ಹಾಯ್ ಎಲ್ರಿಗೂ ನಮಸ್ಕಾರ, welcome back to my YouTube channel. ನಾನು ವೀಣಾ ತುಮಕೂರಿಂದ. ಸೊ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸೊ ಮೊದಲಿಗೆ ಎಲ್ರಿಗೂ thank you ಹೇಳ್ತಾ ಈ ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಆ್ಯಂಡ್ ಲಾಸ್ಟ್ ತ್ರೀ ಡೇಸಿಂದ ನನ್ನ ಚಾನಲ್ಗೆ ಒಳ್ಳೆ ಸಬ್ಸ್ಕ್ರೈಬರ್ ಆಗಿದ್ದಾರೆ. ಸೊ ಯಾರ್ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಎಲ್ಲರಿಗೂ ತುಂಬ thank you. And ಇವತ್ತಿನ ವ್ಲಾಗಲ್ಲಿ ಏನು ಶೇರ್ ಮಾಡ್ತಾ ಇದ್ದೀನಿ ಅಂದರೆ, ಕೆಲವೊಂದು ಪ್ರಾಡಕ್ಟ್ನ ಮೀಶೋ ಆ್ಯಂಡ್ ಅಮೆಝಾನಿಂದ ತರಿಸಿದ್ದೆ. ಸೊ ಅದರದ್ದು ರಿವ್ಯೂ ಆ್ಯಂಡ್ ಒಂದು ಡ್ರೈ ಫ್ರೂಟ್ಸ್ದು ಲಡ್ಡು ಮಾಡ್ತಾ ಇದ್ದೀನಿ. ಸೊ ಅದನ್ನು ಕೂಡ ಈ ಈ ವ್ಲಾಗಲ್ಲಿ ಶೇರ್ ಮಾಡ್ತೀನಿ. ಸೊ ಹಾಗಾಗಿ ಅದಕ್ಕಿಂತ ಮುಖ್ಯವಾಗಿ ಸೊ ನನ್ನ ಚಾನಲ್ನ ಯಾರು ಸಬ್ಸ್ಕ್ರೈಬ್ ಮಾಡಿದ್ದೀರಾ, ಸೊ ಎಲ್ರಿಗೂ thank you. And ಈ ವೀಕಲ್ಲಿ ಅಥವಾ ಈ ಮಂತಲ್ಲಿ ಒಂದು ಫೈವ್ ಹಂಡ್ರೆಡ್ ಸಬ್ಸ್ಕ್ರೈಬರ್ನ ಕಂಪ್ಲೀಟ್ ಮಾಡೋಣ ಅಂದ್ಕೊಂಡಿದ್ದೀನಿ. ಸೊ ಎಲ್ಲರೂ ಸಪೋರ್ಟ್ ಮಾಡಿ ಮಾಡ್ತೀರಾ ಅಂತ ಅಂದ್ಕೊಂಡಿದ್ದೀನಿ. ಸೊ ಮೊದಲಿಗೆ ಏನು ತರಿಸಿದ್ದೀನಿ ಅಂತ ಹೇಳ್ಬಿಡ್ತೀನಿ. ಸೊ ಆಲ್ರೆಡಿ ಇಲ್ಲೆಲ್ಲ ಓಪನ್ ಮಾಡಿಬಿಟ್ಟಿದ್ದೀನಿ, ಕ್ಯೂರಿಯಾಸಿಟಿ ಹೇಗೆ ಬಂದಿರುತ್ತೆ ಅಂತ ಹೇಳಿ. ಇದು ಮ್ಯಾಟ್ಸ್ ಬಂದು ಮೀಶೋಯಿಂದ ತರಿಸಿರೋದು, ಎರಡಿದೆ, ಹಾಗೆ ಚಿಕ್ಕ ಚಿಕ್ಕ ಮ್ಯಾಟು ಒಂದಿದೆ. ಸೊ ಇದೊಂದು ತರಿಸ್ದೆ ಇವತ್ತು. ಆರ್ಡ್ರ್ ಮಾಡಿ ಒಂದು ಟ್ವೆಲ್ ಡೇಸ್ಗೆ ಡೆಲಿವರಿ ಆಗಿದೆ. ಸೊ ಇದು ಮೀಶೋಯಿಂದ ತರಿಸಿರೋದು. ಆ್ಯಂಡ್ ಅದಾದಮೇಲೆ ತುಂಬ ಇಷ್ಟಪಟ್ಟು ತರಿಸಿರೋದು ಇಂಡಸ್ ವ್ಯಾಲಿಯಿಂದ. ಸೊ ಕಡಾಯಿ ತರಿಸಿದ್ದೀನಿ. ಒಂದು ಕೆ ಜಿ ಮಾಡುವಷ್ಟು ಇದೆ ಇದು. ಟ್ವೆಂಟಿ ಸೆಂಟಿಮೀಟರ್ನ ಒಂದು ಕೆ ಜಿದೇನೋ ಇದೆ. ಹ್ಞೂ ಇಂಡಸ್ ವ್ಯಾಲಿಯಿಂದ ತರಿಸಿರೋದು, ತುಂಬ ಇಷ್ಟಪಟ್ಟು ತರಿಸಿರೋದು. ಟೂ ಡೇಸ್ಗೆ ಡೆಲಿವರಿ ಆಗಿದೆ. ಸೊ ಕ್ಯಾಶ್ ಆನ್ ಡೆಲಿವರಿ ಕೊಟ್ಟಿದ್ದೆ. ಸೊ ಟೂ ಡೇಸ್ಗೆ ಡೆಲಿವರಿ ಆಗಿದೆ. ಯಾವುದೇ ಪ್ರೈಮ್ ಮೆಂಬರ್ಶಿಪ್ ಅಲ್ಲ, ಸೊ ನಾರ್ಮಲಿ ಡೆಲಿವರಿನೇ ಆಗಿದೆ. ಸೊ ಇದು ಪ್ರಾಡಕ್ಟ್ ಅಷ್ಟೇ. ಬಂದಿದ ತಕ್ಷಣನೇ ನಾನು ಓಪನ್ ಮಾಡಿ ಚೆಕ್ ಮಾಡಿಕೊಂಡೆ, ಪ್ರಾಡಕ್ಟ್ ಕರೆಕ್ಟಾಗಿದೆಯಾ ಅಂತ ಹೇಳಿ, ಯಾಕಂದರೆ ಫ್ರಾಡ್ ಆಗಬಾರ್ದು ಅನ್ನೋ ಕಾರಣಕ್ಕೆ. ಸೊ ಓಪನ್ ಮಾಡಿ ನೋಡಿ ಫುಲ್ ಖುಷಿ ಆಯಿತು. ಸೊ ಅದಕ್ಕೇ ಇವತ್ತು ಇದರಲ್ಲಿ ಏನದು dry fruits dry fruits laddu ಮಾಡೋಣ ಅಂತ ಹೇಳಿನೇ ಇದು ಬಂದಿರೋದಕ್ಕೆ. ಸೊ ಇದನ್ನು ಯೂಸ್ ಮಾಡಿಕೊಂಡೇ ಮಾಡೋಣ ಅಂತ. ಇದು ನೋಡಿ, ಅಂದರೆ ಇದು ಟ್ವೆಂಟಿ ಸೆಂಟಿಮೀಟರ್ ಇದೆ ಈ ಥರ ಅಂತ ಏನು ಒಂದು ಕೆ ಜಿ ಮಾಡೋ ಅಂಥದ್ದು ಇದು. ಸೊ ಇಬ್ಬರು ಅಥವಾ ಮೂರು ಜನಕ್ಕೆ ಮಾಡ್ಕೊಳ್ಳೋ ಅಂಥದ್ದು. ಸೊ ನಮ್ಮನೇಲಿ ಇಬ್ಬರು ಇರೋದ್ರಿಂದ ಸೊ ಇದು ಚೆನ್ನಾಗಿ ಅನಿಸ್ತು, ಹಾಗಾಗಿ ತರಿಸಿದ್ದೀನಿ. ಇದ್ರ ಲಿಂಕ್ ಬೇಕಾದರೆ ಕಮೆಂಟ್ ಮಾಡಿ, ಅಮೆಝಾನಿಂದ ನಾನು ಶೇರ್ ಮಾಡ್ತೀನಿ ನಿಮಗೆ. ಸೊ ಇದಿಷ್ಟು ಇವತ್ತಿಂದು. ಇವಾಗ ಡ್ರೈ ಫ್ರೂಟ್ಸ್ ಲಡ್ಡುಗೆ ಏನೇನು ಬೇಕು, ಯಾವ್ಯಾವ ಮೆಷರ್ಮೆಂಟಲ್ಲಿ ತೊಗೊಳ್ತೀನಿ ಅಂತಲೂ ಕೂಡ ತೋರಿಸ್ಬಿಡ್ತೀನಿ. ಸೊ ಬೇಗ ರೆಡಿ ಮಾಡೋಣ, ಟೈಮ್ ಆಗಿದೆ ಅಷ್ಟೇ.
ಸೊ ಫೈನಲಿ ಏನೇನು ಬೇಕು ಅಂತ ರೆಡಿ ಮಾಡ್ಕೊಂಡಿದ್ದೀನಿ. ಆಲ್ಮೋಸ್ಟ್ ಎಲ್ಲ ಸೆವೆಂಟಿ ಟು ಹಂಡ್ರೆಡ್ ಗ್ರಾಮ್ಸ್ ಒಳಗಡೆ ಇದೆ. So seventy above hundred below ಗ್ರಾಮ್ಸಲ್ಲಿ ತೊಗೊಂಡಿದ್ದೀನಿ. ಗೋಡಂಬಿ, ಬಿಳಿ ಎಳ್ಳು, ಮತ್ತು ಅಗಸೆ ಬೀಜ, ಫ್ಲಾಕ್ಸ್ ಸೀಡ್ಸ್ ಅಂತಾರಲ್ಲ, ಸೊ ಅದು, and sunflower seeds, pumpkin seeds, ಕಡಲೆ ಬೀಜ, ಮತ್ತು ವಾಲ್ನಟ್ ಮತ್ತು ಬಾದಾಮಿ. ಆ್ಯಂಡ್ ಇನ್ನೊಂದು ಮಿಸ್ ಮಾಡಿಬಿಟ್ಟಿದ್ದೀನಿ, ತುಪ್ಪ ಮತ್ತು ಖರ್ಜೂರ ಬೇಕಾಗುತ್ತೆ. ಸೊ ಅದನ್ನು ರೆಡಿ ಮಾಡ್ಕೊತೀನಿ, ಅದನ್ನು ವೀಡಿಯೋನಲ್ಲಿ ತೋರಿಸ್ತೀನಿ. ಸೊ ಇದಿಷ್ಟು ರೆಡಿ ಮಾಡಿಕೊಂಡು ಕೆಲವೊಂದು ಥಿಂಗ್ಸ್ನ ಇದರಲ್ಲಿ ಹಾಗೆ ಡ್ರೈ ರೋಸ್ಟ್ ಮಾಡಬೇಕು ಆ್ಯಂಡ್ ಕೆಲವೊಂದು ಥಿಂಗ್ಸ್ನ ತುಪ್ಪದಲ್ಲಿ ಹುರ್ಕೊಳ್ತೀನಿ. ಸೊ ನೆಕ್ಸ್ಟ್ ನೋಡೋಣ ಇದು ಹೇಗೆ ರೆಡಿ ಮಾಡ್ಕೊಳ್ತೀನಿ ಅಂತ. ಸೊ ಬಿಫೋರ್ that ಖರ್ಜೂರ ಒಂದು ಇದಕ್ಕೆ ಆ್ಯಡ್ ಮಾಡ್ಕೊಳ್ತೀನಿ.
ಸೊ ಇಲ್ಲಿ ನಾನು ತೊಗೊಂಡಿರೋ ಅಂಥ ಸೀಡ್ಸು ಮತ್ತು ಡ್ರೈ ಫ್ರೂಟ್ಸ್ಗಳನ್ನ ರೋಸ್ಟ್ ಮಾಡ್ತಾಯಿದ್ದೀನಿ. ಸೊ ಮೊದಲು ಸೀಡ್ಸ್ಗಳನ್ನ ಎರಡು ನಿಮಿಷ ಚೆನ್ನಾಗಿ ರೋಸ್ಟ್ ಮಾಡಿ ತೆಗೆದಿಟ್ಕೊಳ್ತಾ ಇದ್ದೀನಿ. ಮತ್ತು ಏನಂತ ಅಂದರೆ ಇದನ್ನು ರೋಸ್ಟ್ ಮಾಡ್ತಿರೋ ಸೀಡ್ಸು ಮತ್ತು ಕಡಲೆ ಬೀಜನ ಒಂದು ಮೂರರಿಂದ ನಾಲ್ಕು ಸೆಕೆಂಡ್ಸ್ ಅಷ್ಟೇ ಗ್ರೈಂಡ್ ಮಾಡ್ಕೋಬೇಕು, ಜಾಸ್ತಿ ಗ್ರೈಂಡ್ ಮಾಡ್ಕೊಳ್ಳೋ ಹಾಗಿಲ್ಲ. ಅಥವಾ ಹಾಗೆ ಕೂಡ ಮಾಡ್ಕೋಬೋದು. ಹಾಗೆ ಮಾಡ್ತೀವಿ ಅಂತ ಅಂದರೆ ಖರ್ಜೂರ ಸ್ವಲ್ಪ ಜಾಸ್ತಿ ಬೇಕಾಗುತ್ತೆ. ಖರ್ಜೂರ ಜಾಸ್ತಿ ಇದ್ದರೆ ಈಗ ನಾವು ಹೆಂಗೆ ರೋಸ್ಟ್ ಮಾಡ್ತಾಯಿದ್ದೀವೋ ಅದೇ ರೀತಿಯೇ ಉಂಡೆ ಕಟ್ಕೊಳ್ಬೋದು. ಸೊ ಖರ್ಜೂರದ ಮೇಲೆ ಡಿಪೆಂಡ್ ಆಗುತ್ತೆ. ಅಥವಾ ಬೆಲ್ಲದ ಕಾ ಪಾಕದಲ್ಲಿ ಮಾಡೋದಾದರೆ ಅದು ಕೂಡ ರೋಸ್ಟ್ ಏನು ಗ್ರೈಂಡ್ ಮಾಡ್ಕೊಳ್ಳದೆ ಮಾಡ್ಕೋಬೋದು. ಹಾಗಾಗಿ ಸೊ ಅದು ಕೂಡ ನಾನು ನೆಕ್ಸ್ಟ್ ಟ್ರೈ ಮಾಡಿದಾಗ ರೆಸಿಪಿನ ಅದನ್ನು ಕೂಡ ಶೇರ್ ಮಾಡ್ತೀನಿ ನಿಮಗೆ. ಸೊ ಇದಿಷ್ಟು ಸೀಡ್ಸ್ಗಳನ್ನ ಹುರಿದ ಮೇಲೆ ಡ್ರೈ ಫ್ರೂಟ್ಸ್ನ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಹುರ್ಕೊಳ್ತಾ ಇದ್ದೀನಿ. ಇದು same as usual two to three minutes ಅಷ್ಟೇ. ಸೊ ಇದನ್ನು ಹುರಿದು ತೆಗೆದಿಟ್ಕೊಂಡ್ಮೇಲೆ ಮತ್ತೆ ಒಂದೆರಡು ಟೇಬಲ್ ಸ್ಪೂನಷ್ಟು ತುಪ್ಪ ಹಾಕ್ಕೊಂಡು ಖರ್ಜೂರನ ಅದು ಸೀಡ್ನೆಲ್ಲ ರಿಮೂವ್ ಮಾಡಿ ಸ್ವಲ್ಪ ಗ್ರೈಂಡ್ ಮಾಡಿದ್ದೀನಿ. ಸೊ ತುಪ್ಪದಲ್ಲಿ ಒಂದೆರಡು ನಿಮಿಷ ಅದು ಚೆನ್ನಾಗಿ ಬಿಸಿ ಖರ್ಜೂರ ಬಿಸಿ ಆದಂಗೆ ಅದು ಸ್ವಲ್ಪ ಸಾಫ್ಟ್ ಆಗ್ತಾ ಹೋಗುತ್ತೆ. ಸೊ ಆ ಟೈಮ್ಗೆ ಡ್ರೈ ಫ್ರೂಟ್ಸು ಮತ್ತು ಸೀಡ್ಸ್ನ ಗ್ರೈಂಡ್ ಮಾಡಿರೋದು ಹಾಕ್ಕೊಂಡು ಬಿಸಿ ಇರುವಾಗನೇ ಸ್ವಲ್ಪ ಮೆತ್ತಗೆ ತಿರುಗಿಸ್ಕೊಂಡು ಉಂಡೆ ಕಟ್ಕೊಂಡ್ರೆ ಡ್ರೈ ಫ್ರೂಟ್ಸ್ ಲಡ್ಡು ಬೇಗನೆ ರೆಡಿ ಆಗುತ್ತೆ. ಬಟ್ ಇನ್ನೂ ಡ್ರೈ ಫ್ರೂಟ್ಸ್ನ ಇನ್ನೂ ಸಣ್ಣದಾಗಿ ಕಟ್ ಮಾಡಿಕೊಂಡ್ರೆ ಇನ್ನೂ ಚೆನ್ನಾಗಿ ಬರುತ್ತೆ. ಸೊ ಈ ಥರ ಕಲಸಿದ ಮೇಲೆ ಉಂಡೆ ಕಟ್ಕೋಬೇಕು. ಬೆಲ್ಲದ ಪಾಕ ಆದರೂ ಮಾಡ್ಕೋಬೋದು, ಇವನ್ ಖರ್ಜೂರ ಇಲ್ಲ ಅಂತ ಅಂದರೆ. ಸೊ ನಾನು ಬೆಲ್ಲದ ಪಾಕದಲ್ಲಿ ಮಾಡಿದಾಗಲೂ ಕೂಡ ಅದನ್ನು ಕೂಡ ಶೇರ್ ಮಾಡ್ತೀನಿ. ಸೊ ಇದನ್ನು ದಿನನಿತ್ಯದಲ್ಲಿ ದಿನಕ್ಕೆ ಒಂದು ಉಂಡೆ ಥರ ತಗೊಂಡ್ರೆ ಹೆಲ್ತ್ಗೆ ತುಂಬಾ ಒಳ್ಳೆಯದು. ಸೊ ಇದನ್ನು ನೀವು ಕೂಡ ನಿಮ್ಮ ಮನೆಯಲ್ಲಿ ಟ್ರೈ ಮಾಡಿ, ಹಾಗೆ ಹೇಗೆ ಬಂತು ಅಂತ ನನ್ನ ಕಮೆಂಟ್ ಸೆಕ್ಷನಲ್ಲಿ ತಿಳಿಸಿ. ಇನ್ನೂ ಯಾರಾದರೂ ಸಬ್ಸ್ಕ್ರೈಬ್ ಮಾಡದೆ ನನ್ನ ಚಾನಲ್ನ ನೋಡ್ತಾ ಇದ್ದರೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ. Thank you.